ಚಾಂಪಿಯನ್ಸ್ ಪಡೆದ ಗೃಹರಕ್ಷಕ ತಂಡಕ್ಕೆ ಅಭಿನಂದನೆ ಹೇಳಿದ ಸಮಾದೇಷ್ಟರು. ಶಿವಮೊಗ್ಗ ನಗರದ ಅಲ್ಲಮ ಪ್ರಭು ಫ್ರೀಡಂ ಪಾರ್ಕ್ನಲ್ಲಿ ನವೆಂಬರ್ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತೈದುರ ಗುರುವಾರ ಬೆಳಗ್ಗೆ ಶಿವಮೊಗ್ಗ ಜಿಲ್ಲಾ ಗೃಹರಕ್ಷಕ ದಳದ ಸದಸ್ಯರು ಜಿಲ್ಲಾ ಮಟ್ಟದ ನಂತರ ವಲಯ ಮಟ್ಟದಿಂದ ರಾಜ್ಯ ಮಟ್ಟದ ಕ್ರೀಡಾಕೂಟಕ್ಕೆ ದಿನಾಂಕ ಹದಿಮೂರು ರಿಂದ ಇಪ್ಪತ್ತೊಂದು ರವರೆಗೂ ಒಂಬತ್ತು ದಿನಗಳ ನಿರಂತರವಾಗಿ ನಡೆದ ವೃತ್ತಿಪರ ಹಾಗೂ ಕ್ರೀಡಾಕೂಟದಲ್ಲಿ ಶಿವಮೊಗ್ಗ ಜಿಲ್ಲೆಯ ಗೃಹರಕ್ಷಕರು ವಲಯ ಮಟ್ಟದಲ್ಲಿ ಚಾಂಪಿಯನ್ಸ್ ಟ್ರೋಫಿ ಪಡೆದು ರಾಜ್ಯದ ಮಟ್ಟದಲ್ಲೂ ಪೂರ್ವ ವಲಯದಿಂದ ಟ್ರೋಫಿಯನ್ನು ಪಡೆದ ಗೃಹರಕ್ಷಕ ದಳದ ಸದಸ್ಯರಿಗೆ ಜಿಲ್ಲಾ ಗೌರವ ಸಮಾದೇಷ್ಟರಾದ ಶ್ರೀ ಎಚ್ ಪಿ ಚೇತನ್ ರವರು ಅಭಿನಂದನೆಗಳು ಸಲ್ಲಿಸಿದರು. ಎರಡನೇ ಮಹಾಯುದ್ಧದ ನಂತರ ಸಾರ್ವಜನಿಕರು ಹಾಗೂ ಅವರ ಆಸ್ತಿಪಾಸ್ತಿಯ ರಕ್ಷಣೆಗಾಗಿ ಒಂದು ಸಾವಿರದ ಒಂಬೈನೂರ ಅರವತ್ತೆರಡುರಲ್ಲಿ ಅಸ್ತಿತ್ವಕ್ಕೆ ಬಂದ ನಿಷ್ಕಾಮ ಸೇವಾ, ನಿಸ್ವಾರ್ಥ ಸೇವೆ, ಗೃಹರಕ್ಷಕ ದಳದ ಸದಸ್ಯರು, ತುರ್ತು ಸಂದರ್ಭಗಳಾದ ಪ್ರಕೃತಿ ವಿಕೋಪ, ಭೂಕಂಪ, ಪ್ರವಾಹ, ಅಗ್ನಿ ಅವಘಡ, ಸಾರ್ವಜನಿಕರ ದಂಗೆಗಳ ನಿಯಂತ್ರಣ, ಕಾನೂನು ಸುವ್ಯವಸ್ಥೆ ಕಾಪಾಡಲು ಹಾಗೂ ಚುನಾವಣೆಗೆ ಮಾತ್ರ ಸೀಮಿತವಾಗಿದ್ದ ನಿಸ್ವಾರ್ಥ ಸೇವೆಯು ಇಂದು ಸರ್ಕಾರದ ಎಲ್ಲಾ ಇಲಾಖೆಯಲ್ಲಿ ಸ್ವಯಂ ಸೇವಕರಂತೆ ನಿಸ್ವಾರ್ಥ ಸೇವೆ ಸಲ್ಲಿಸುತ್ತಿರುವವರು. ಈ ಗೃಹರಕ್ಷಕ ದಳ ಸೇವಾ ಸಂಸ್ಥೆಯಲ್ಲಿ ವೈದ್ಯರು, ನ್ಯಾಯವಾದಿಗಳು, ಇಂಜಿನಿಯರ್ಸ್, ಶಿಕ್ಷಕರು, ಲೆಕ್ಚರರ್ಸ್, ಪ್ರೊಫೆಸರ್ಸ್, ಬೇರೆ ಬೇರೆ ಉನ್ನತ ಸ್ಥಾನದಲ್ಲಿರುವ ನಾಗರಿಕರು ಸುಧಾ ಈ ಸಂಸ್ಥೆಯಲ್ಲಿ ಸ್ವಯಂ ಸೇವಕರಾಗಿ ತುರ್ತು ಸಂದರ್ಭಗಳಲ್ಲಿ ನಿಸ್ವಾರ್ಥ ಸೇವೆ ಸಲ್ಲಿಸುತ್ತಿರುವರು. ತಾವುಗಳು ಪ್ರಥಮ ಚಿಕಿತ್ಸೆ, ಅಗ್ನಿಶಮನ, ಫ್ಲಡ್ ರೆಸ್ಕ್ಯೂ, ಶಿಸ್ತಿನ ಸಿಪಾಯಿಗಳಂತೆ ಬಂದೂಕು ತರಬೇತಿ, ಲಾಠಿ ತರಬೇತಿ, ವೈರ್ ಲೆಸ್ ತರಬೇತಿ, ಇನ್ನೂ ಹಲವಾರು ತರಬೇತಿ ಪಡೆದು ಇಂದು ವೃತ್ತಿಪರ ಕ್ರೀಡಾಕೂಟದಲ್ಲಿ ಗೆದ್ದು ಚಾಂಪಿಯನ್ ಟ್ರೋಫಿಯ ತಂದಿರುತ್ತೀರಿ. ತಮ್ಮಗಳಿಗೆ ಈ ಸಂಸ್ಥೆಯು ಯಾವುದೇ ರೀತಿಯ ಸಂಬಳವೂ ನೀಡದೆ ಕೇವಲ ಆ ದಿನಕ್ಕೆ ಗೌರವಧನ ಮಾತ್ರ ನೀಡುತ್ತಾ ಬಂದಿದೆ. ಇಂದಿನ ದಿನಗಳ ಕಾಲಮಾನಕ್ಕೆ ಆ ಗೌರವಧನವು ಕಡಿಮೆ ಆದರೂ ಕೂಡ ತಾವು ನಿಸ್ವಾರ್ಥ ಸೇವೆ ಸಲ್ಲಿಸುತ್ತಾ ಇರುವಿರಿ.
ತುರ್ತು ಸಂದರ್ಭಗಳಲ್ಲಿ ಬೇರೆ ಬೇರೆ ಜಿಲ್ಲೆಯ ತಾಲೂಕುಗಳು ದೂರದ ಹಳ್ಳಿಗಳಿಂದ ಬಂದು ಸಮಾಜ ಸೇವೆಯನ್ನು ಸಲ್ಲಿಸುವ ತಮಗೆ ಸರ್ಕಾರವು ಗೌರವಧನ ಹೆಚ್ಚಿಸಲಿ ಎಂದು ಕೇಳಿಕೊಳ್ಳುತ್ತೇನೆ. ಮುಂದಿನ ದಿನಗಳಲ್ಲಿ ಸರ್ಕಾರವು ತಮ್ಮ ನಿಸ್ವಾರ್ಥ ಸೇವೆಗೆ ಹೆಚ್ಚಿನ ಗೌರವ ಧನವು ನೀಡಲಿ ಎಂದು ಹಾರೈಸುತ್ತೇನೆ. ಬಹಳಷ್ಟು ಇಲಾಖೆಗಳು ಗೃಹರಕ್ಷಕ ದಳದ ಸದಸ್ಯರು ನಮ್ಮ ಇಲಾಖೆಗೂ ನೀಡಿ ಎಂದು ಮನವಿ ಸಲ್ಲಿಸುತ್ತಿರುವರು ಎಂದರು. ಈ ಸಂದರ್ಭದಲ್ಲಿ ತರಬೇತಿ ಅಧಿಕಾರಿ ಹರೀಶ್ S Patil, senior platoon commander G E Shivanandappa, ಪ್ರಭಾರಿ ಘಟಕಾಧಿಕಾರಿ ಎಚ್ ಸಿ ಶ್ರೀಧರ್ ಮೂರ್ತಿ, ಎನ್ಸಿಒ ಅಧಿಕಾರಿಗಳಾದ N B Singh, Channaveerappa Gamanagatti, Kotresh, Pavitra K ಹಾಗೂ ಗೃಹರಕ್ಷಕರು ಉಪಸ್ಥಿತರಿದ್ದರು.